Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಕೊರಿಂಥದವರಿಗೆ ಬರೆದ ಪತ್ರಿಕೆ ಮೂರನೆಯ ಅಧ್ಯಾಯ ಹದಿನೇಳನೆಯ ವಚನದಿಂದ. ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಆಮೇನ್. ಹೌದು ಪ್ರಿಯ ದೇವ ಜನರೇ, ಸರ್ವಶಕ್ತನಾದ ದೇವರು ತನ್ನ ಅನಂತ ಜ್ಞಾನದಿಂದ ನಿಮ್ಮ ಶರೀರವನ್ನು ವಿಚಿತ್ರವಾಗಿಯೂ ಅದ್ಭುತವಾಗಿಯೂ ರಚಿಸಿದ್ದಾನೆ. ಇದು ಮಾತ್ರವಲ್ಲದೆ ನಿಮ್ಮನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದ್ದಾನೆ. ಆತನ ಮಹಿಮೆಯನ್ನು ನಿಮಗೆ ಕೊಟ್ಟಿದ್ದಾನೆ. ಪ್ರಿಯ ಸಹೋದರರೇ, ನೀವು ಕ್ರಿಸ್ತನ ಸ್ವರೂಪವಾಗಿ ಆತನ ಮಕ್ಕಳಾಗಿ ಇರುವುದು ಎಂತಹ ಭಾಗ್ಯ! ಏಕೆಂದರೆ ಯೇಸು ಕ್ರಿಸ್ತನು ತನ್ನ ಶರೀರವನ್ನು, ರಕ್ತವನ್ನು ಸಿಲುಬೆಯಲ್ಲಿ ಕ್ರಯವಾಗಿ ಕೊಟ್ಟು ನಿಮ್ಮನ್ನು ಕೊಂಡುಕೊಂಡಿದ್ದಾನೆ. ಅದಾದ್ದರಿಂದ ಪ್ರಿಯ ಸಹೋದರರೇ, ನಿಮ್ಮ ಮನಸ್ಸು ಶರೀರ ಇಚ್ಛಿಸುವುದನ್ನು ನೆರವೇರಿಸಲು ನೀವು ಹೋಗಬಾರದು. ದುರಭ್ಯಾಸಗಳಿಗೆ ನಿಮ್ಮ ಶರೀರವನ್ನು ಒಪ್ಪಿಸಿಕೊಡಬಾರದು. ಇಚ್ಛೆಗಳು ನಿಮ್ಮನ್ನು ಆಳದಂತೆ ಕರ್ತನ ಆಳ್ವಿಕೆಗೆ ನಿಮ್ಮನ್ನು ಪರಿಪೂರ್ಣವಾಗಿ ಒಪ್ಪಿಸಿಕೊಡಬೇಕು. ಪ್ರಿಯ ಸಹೋದರರೇ, ಅಪೋಸ್ತಲನಾದ ಪೌಲನು ರೋಮಾಪುರ ಹನ್ನೆರಡು ಒಂದರಲ್ಲಿ ಹೀಗನ್ನುತ್ತಾನೆ, ನೀವು ನಿಮ್ಮ ನಿಮ್ಮ ದೇಹಗಳನ್ನು ದೇವರಿಗೆ ಮೀಸಲಾಗಿಯೂ ಮೆಚ್ಚಿಕೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸಿರಿ, ಇದೇ ನಿಮ್ಮ ವಿವೇಕಪೂರ್ವಕವಾದ ಆರಾಧನೆಯು ಎಂದು ಹೇಳುತ್ತಾನೆ. ಹೌದು ಪ್ರಿಯ ದೇವಜನರೇ, ನೀವು ದೇವರ ಆಲಯವೂ ಆಗಿರುವುದರಿಂದ ದೇವರಾತ್ಮನು ನಿಮ್ಮೊಳಗೆ ವಾಸ ಮಾಡುವಂತೆ ಆತನನ್ನು ಪ್ರೀತಿಯಿಂದ ಕರೆಯಿರಿ. ಆತ್ಮನಾದ ಆತನಿಗೆ ಪರಿಪೂರ್ಣವಾಗಿ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡಿರಿ. ಆತ್ಮನ ಅಭಿಷೇಕವನ್ನು ಹೊಂದಿಕೊಳ್ಳುವಾಗ ತ್ರಿಯೇಕನಾದ ದೇವರು ನಿಮ್ಮೊಳಗೆ ಬಂದು ವಾಸ ಮಾಡುವನು. ಪ್ರಿಯ ಸಹೋದರರೇ, ಯೇಸು ಕ್ರಿಸ್ತನು ಹೇಳುವುದೇನೆಂದರೆ, ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕು ಇಪ್ಪತ್ತರಲ್ಲಿ, ನಾನು ನನ್ನ ತಂದೆಯಲ್ಲಿಯೂ ನೀವು ನನ್ನಲ್ಲಿಯೂ ನಾನು ನಿಮ್ಮಲ್ಲಿಯೂ ಇರುವುದನ್ನು ನೀವು ಆ ದಿನಗಳಲ್ಲಿ ತಿಳಿದುಕೊಳ್ಳುವಿರಿ. ನಾವಿಬ್ಬರೂ ಅವನ ಬಳಿಗೆ ಬಂದು ಅವನ ಬಳಿಯಲ್ಲಿ ಬಿಡಾರವನ್ನು ಮಾಡಿಕೊಳ್ಳುವೆವು ಎಂದು ಕ್ರಿಸ್ತನು ಹೇಳುವುದನ್ನು ಓದುತ್ತೇವೆ. ಪ್ರಿಯ ದೇವಜನರೇ, ನಿಮ್ಮೊಳಗೆ ದೇವಾದಿ ದೇವನು ವಾಸ ಮಾಡುವುದರಿಂದ ಅತ್ಯಂತ ಭಯಭಕ್ತಿಯಿಂದ ನಿಮ್ಮ ಶರೀರವನ್ನು ಕಾಯ್ದುಕೊಳ್ಳಿರಿ. ಹಳೇ ಒಡಂಬಡಿಕೆಯಲ್ಲಿ ದೇವದರ್ಶನ ಗುಡಾರವನ್ನು ಪ್ರವೇಶಿಸುತ್ತಿದ್ದ ಯಾಜಕರು, ಮಹಾಯಾಜಕರು ಎಷ್ಟೋ ಭಯಭಕ್ತಿಯಿಂದ ಪರಿಶುದ್ಧಾತ್ಮದಿಂದ ಕೂಡಿದವರಾಗಿ ಸೇವೆ ಮಾಡುತ್ತಿದ್ದರು. ಪ್ರಿಯ ಸಹೋದರರೇ, ಹೊಸ ಒಡಂಬಡಿಕೆಯಲ್ಲಿ ಜೀವಿಸುತ್ತಿರುವ ನಾವು ಅವರಿಗಿಂತ ಎಷ್ಟೋ ಹೆಚ್ಚಿನ ಭಯಭಕ್ತಿಯಿಂದ ಪರಿಶುದ್ಧಾತ್ಮದಿಂದ ಕೂಡಿದ ಜೀವಿತವನ್ನು ನಡೆಸಬೇಕಾದದ್ದು ಅಗತ್ಯವಾದದ್ದು. ಸತ್ಯವೇದ ಹೇಳುತ್ತದೆ, ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ, ಅದಾದ್ದರಿಂದ ದೇವರ ಪವಿತ್ರ ಆತ್ಮನನ್ನು ದುಃಖಪಡಿಸಬೇಡಿರಿ. ಆತನಲ್ಲಿಯೇ ವಿಮೋಚನೆಯ ದಿನಕ್ಕಾಗಿ ಮುದ್ರೆ ಹೊಂದಿದ್ದೀರಲ್ಲ. ಆಮೇನ್. ದೇವರು ನಿಮ್ಮನ್ನು ಇನ್ನೂ ಹೆಚ್ಚಾಗಿ ಆಶೀರ್ವಾದಿಸಿ ಬಲಪಡಿಸಲಿ. ಆಮೇನ್.